ನಮಸ್ಕಾರ ವೀಕ್ಷಕರೇ, ಹಳೆ ಅಸ್ತ್ರಗಳನ್ನೇ ಮತ್ತೆ ಮತ್ತೆ ಪ್ರಯೋಗಿಸುವ ಮೂಲಕ ರಾಹುಲ್ ರಾಜಕೀಯ ಮುಂದುವರೆದಿದ್ರೆ, ಇತ್ತ ರಾಜಸ್ಥಾನದಲ್ಲಿ ಗಾಂಧಿ ಕುಟುಂಬಕ್ಕೆ ಮತ್ತೊಂದು ಹೊಡೆತ ಬಿದ್ದಿದೆ. ಮಕ್ಕಳು ಶಾಲೆಯಲ್ಲಿ ಕಲಿಯುವ ಪುಸ್ತಕದಲ್ಲಿ ಅನಾವಶ್ಯಕವಾಗಿ ಗಾಂಧಿ ಕುಟುಂಬವನ್ನ ವೈಭವೀಕರಿಸಿರೋ ಹಿನ್ನೆಲೆ ಆ ಟೆಕ್ಸ್ಟ್ ಬುಕ್ ಅನ್ನೇ ಶಿಕ್ಷಣ ಸಚಿವರು ಕ್ಯಾನ್ಸಲ್ ಮಾಡಿದ್ದಾರೆ. ಇದಕ್ಕೆ ಕಾರಣ ಏನು ಅನ್ನೋದನ್ನ ಅವರು ಪಿನ್ ಟು ಪಿನ್ ವಿವರಿಸಿದ್ದಾರೆ. ಇದು ಹಲವು ಚರ್ಚೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಗಾಂಧಿ ಕುಟುಂಬದ ಪರವಾಗಿ ಕಾಂಗ್ರೆಸ್ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದೆ. ಪ್ರಧಾನಿ ಮೋದಿ ಹೆಸರು ಕೂಡ ಈ ವಿಚಾರದಲ್ಲಿ ತಳುಕು ಹಾಕಿಕೊಂಡಿದ್ದು ಹೊಸ ಜಟಾಪಟಿ ಶುರುವಾಗಿದೆ. ಆದ್ರೆ ಯಾವ ಕಾರಣಕ್ಕೆ ಈ ನಿರ್ಧಾರ ತೆಗೆದುಕೊಂಡಿದ್ದು ಅಂತ ರಾಜಸ್ಥಾನ ಶಿಕ್ಷಣ ಸಚಿವರು ಒಂದಾದ ಮೇಲೊಂದು ಕಾರಣ ಹೇಳ್ತಾ ಇದ್ದ ಹಾಗೆ ಆತಂಕಕಾರಿ ವಿಚಾರಗಳೆಲ್ಲ ರಿವೀಲ್ ಆಗ್ತಾ ಇದೆ. ಮಕ್ಕಳ ದಾರಿ ತಪ್ಪಿಸೋದರ ಹಿಂದೆ ಇಷ್ಟೆಲ್ಲ ದೊಡ್ಡ ಹುನ್ನಾರ ನಡೆದಿತ್ತ ಅಂತ ಜನರು ಚರ್ಚೆ ಮಾಡೋ ಹಾಗೆ ಈ ವಿಚಾರ ಎಲ್ಲದಕ್ಕೂ ದಾರಿ ಮಾಡಿ ಕೊಡ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇವತ್ತು ಬಹುತೇಕ ಭಾರತೀಯರಲ್ಲಿ ಒಂದು ಪ್ರಶ್ನೆ ಇದೆ. ಅದೇನಂದ್ರೆ, ಇಷ್ಟು ದೊಡ್ಡ ಸಂಸ್ಕೃತಿ ಇರೋ ದೇಶದಲ್ಲಿ ಹಿಂದೂ ಧರ್ಮದಲ್ಲೇ ಹುಟ್ಟಿದ ಕೆಲವರು ನಮ್ಮ ಧರ್ಮವನ್ನ ವಿರೋಧಿಸ್ತಾ ಇರೋದು ಯಾಕೆ ಅಂತ. ಹಾಗೆ ಮುಂದುವರೆದು ಇವತ್ತಿನ ಮಟ್ಟಿಗೆ ಯಾವುದು ಸರಿ, ಯಾವುದು ತಪ್ಪು, ಯಾವುದು ಸತ್ಯ, ಯಾವುದು ಸುಳ್ಳು, ಇದೆಲ್ಲವನ್ನ ತಿಳಿದುಕೊಳ್ಳೋದಕ್ಕೆ ಸಾಕಷ್ಟು ಅವಕಾಶಗಳು ಇವೆ. ನಾವು ತಿಳಿದುಕೊಂಡಿರೋ ವಿಚಾರಗಳು ಸರಿ ಇದೆಯಾ ಇಲ್ವಾ ಅನ್ನೋದನ್ನ ಚರ್ಚೆ ಮಾಡೋದಕ್ಕೂ ಅವಕಾಶ ಇದೆ. ಆದ್ರೂ ಕೆಲವರು ಮೊಂಡುವಾದ ಮಾಡ್ತಾ ಸ್ವಂತ ಧರ್ಮದ ವಿರುದ್ಧ ಹಾಗೂ ದೇಶದ ವಿರುದ್ಧ ನಿಲ್ಲೋದಕ್ಕೆ ಕಾರಣ ಏನು ಅಂತ. ಅದಕ್ಕೆ ಉತ್ತರ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೋದಿಲ್ಲ ಅನ್ನೋದು. ಚಿಕ್ಕಂದಿಲಿಂದ ಏನನ್ನ ತಲೆಯಲ್ಲಿ ತುಂಬಿಸಲಾಗುತ್ತೋ ದೊಡ್ಡವರಾದ ಬಳಿಕ ಅದೇ ತಲೆಯಲ್ಲಿ ಬೇರೂರುತ್ತೆ ಅಂತ ಹಿರಿಯರು ಹೇಳ್ತಾರೆ. ರಾಜಸ್ಥಾನದಲ್ಲಿ ಮಕ್ಕಳ ಪಠ್ಯದಲ್ಲಿ ಗಾಂಧಿ ಕುಟುಂಬವನ್ನ ಅನಾವಶ್ಯಕವಾಗಿ ವೈಭವೀಕರಿಸಿರೋದನ್ನ ಸರ್ಕಾರ ಖಂಡಿಸಿದ್ದು ಆ ಪಠ್ಯ ಪುಸ್ತಕಕ್ಕೆ ಬ್ರೇಕ್ ಹಾಕಿದೆ. ಅಂದಹಾಗೆ ಈ ನಿರ್ಧಾರಕ್ಕೆ ಕೇವಲ ಇದೊಂದೇ ಕಾರಣ ಅಲ್ಲ, ಇನ್ನೊಂದು ಪ್ರಮುಖ ಕಾರಣ ಇದೆ. ಅದೇ ಕಾರಣಕ್ಕೆ ಈ ಪುಸ್ತಕಗಳನ್ನ ಕ್ಯಾನ್ಸಲ್ ಮಾಡಿಸಲಾಗಿದೆ ಅಂತ ರಾಜಸ್ಥಾನ ಎಜುಕೇಶನ್ ಮಿನಿಸ್ಟರ್ ದಿಲಾವರ್ ಹೇಳಿದ್ದಾರೆ. ಕಾಂಗ್ರೆಸ್ ಕಾಲದಲ್ಲಿ ಆಜಾದಿ ಕೆ ಬಾದ್ ಕಾ ಸ್ವರ್ಣಿಮ್ ಭಾರತ್ ಭಾಗ ಒಂದು, ಭಾಗ ಎರಡು ಅನ್ನೋ ಪುಸ್ತಕಗಳನ್ನ ಮಕ್ಕಳಿಗೆ ನೀಡಲಾಗಿದೆ. ಈ ಪುಸ್ತಕಗಳ ತುಂಬೆಲ್ಲ ಗಾಂಧಿ ಕುಟುಂಬಸ್ಥರೇ ರಾರಾಜಿಸ್ತಾ ಇದ್ದಾರೆ. ದುರಂತ ಏನಂದ್ರೆ ಈ ಪುಸ್ತಕಗಳ ಬಗ್ಗೆ ಒಂದೇ ಒಂದು ಪ್ರಶ್ನೆ ಕೂಡ ಪರೀಕ್ಷೆಗಳಲ್ಲಿ ಬರೋದಿಲ್ಲ. ಅಂದಮೇಲೆ ಇದನ್ನ ಓದಿ ಏನು ಪ್ರಯೋಜನ ಅಂತ ದಿಲಾವರ್ ಈ ನಿರ್ಧಾರವನ್ನ ತೆಗೆದುಕೊಂಡಿರೋದಾಗಿ ತಿಳಿಸಿದ್ದಾರೆ. ಈ ಬಗ್ಗೆ ಹಲವು ವರ್ಷಗಳಿಂದ ನಾವು ಗಮನಿಸ್ತಾ ಬಂದಿದ್ವಿ. ಯಾವುದೇ ಅಕಾಡೆಮಿಕ್ ವೆಯ್ಟೇಜ್ ಇಲ್ಲದೆ ಮಕ್ಕಳು ಇದನ್ನ ಓದೋದರ ಬದಲು ಉಪಯೋಗಕ್ಕೆ ಬರೋ ಸಿಲೆಬಸ್ ಓದಿದ್ರೆ ಅವರಿಗೆ ಬರ್ಡನ್ ಕೂಡ ತಪ್ಪಿದಂತಾಗುತ್ತೆ. ಈ ಕಾರಣಕ್ಕೆ ಈ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಏನೋ ಇಂಥ ನಿರ್ಧಾರವನ್ನ ಕೈಗೊಂಡ ಮೇಲೆ ಸಹಜವಾಗಿಯೇ ಕಾಂಗ್ರೆಸ್ ಕಡೆಯಿಂದ ವಿರೋಧ ಬಂದೇ ಬರುತ್ತೆ. ಅದರಲ್ಲೂ ಸದ್ಯದ ಪರಿಸ್ಥಿತಿಯಲ್ಲಂತೂ ಇದಕ್ಕೆ ವಿರೋಧ ಮಾಡದೆ ಸುಮ್ಮನೆ ಕೂತ್ರೆ ಮುಂದೆ ಕೇಳೋರಿರಲ್ಲ ಅನ್ನೋದು ವಾಸ್ತವ. ಆದ್ರಿಂದ ತಕ್ಷಣವೇ ಕಾಂಗ್ರೆಸ್ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದೆ. ಈ ನಿರ್ಧಾರವನ್ನ ಖಂಡಿಸಿರೋ ಕಾಂಗ್ರೆಸ್, ನೀವು ಪುಸ್ತಕವನ್ನ ತೆಗೆದುಹಾಕುವ ಮೂಲಕ ಗಾಂಧಿ ಕುಟುಂಬವನ್ನ ಮರೆಮಾಚೋದಕ್ಕೆ ಯತ್ನಿಸಬಹುದು, ಆದ್ರೆ ಜನರ ಮನಸ್ಸಿಂದ ಅವರನ್ನ ತೆಗೆದು ಹಾಕೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದೆ.
ಆದ್ರೆ ಕೈ ನಾಯಕರು ಏನೇ ಹೇಳಿದ್ರು ಈ ನಡೆ ಸರಿ ಇದೆ ಅಂತ ಹೇಳ್ತಾ ಇರೋ ಸರ್ಕಾರ ಇನ್ನಷ್ಟು ವಿಚಾರಗಳನ್ನ ತಿಳಿಸ್ತಾ ಹೋಗುತ್ತೆ. ಸರಿ, ಪರೀಕ್ಷೆಗೆ ಬರೋದಿಲ್ಲ, ಕೇವಲ ಈ ಬಗ್ಗೆ ಮಕ್ಕಳಿಗೆ ಜ್ಞಾನ ಇರ್ಲಿ ಅನ್ನೋ ಕಾರಣಕ್ಕೆ ಪುಸ್ತಕ ಮಾಡಿಸಿದ್ರು ಅಂತ ಅಂದ್ಕೊಳ್ಳಿ. ಅದರಲ್ಲಿ ಎಲ್ಲಾ ವಿಚಾರಗಳನ್ನು ಸೇರಿಸ್ಬೇಕಲ್ವಾ? ದೇಶದ ಕರಾಳ ಇತಿಹಾಸ, ಎಮರ್ಜೆನ್ಸಿ ಯಾವಾಗ ಜಾರಿಯಾಗಿತ್ತು, ಅದನ್ನ ಮಾಡಿದ್ದು ಯಾರು, ಇದರಿಂದ ಜನರು ಏನೇನೆಲ್ಲ ಅನುಭವಿಸಿದ್ರು, ಇದ್ಯಾವ ವಿಚಾರವನ್ನು ತಿಳಿಸದೆ ಕೇವಲ ಗಾಂಧಿ ಫ್ಯಾಮಿಲಿ ನಾಯಕರನ್ನ ಹೊಗಳೋದನ್ನೇ ಏಕೆ ಒಪ್ಕೊಳ್ಬೇಕು ಅಂತ ಪ್ರಶ್ನಿಸಿದ್ದಾರೆ. ಅಲ್ಲದೆ ಈ ಪುಸ್ತಕದಲ್ಲಿ ಕಾಂಗ್ರೆಸ್ ಇತರೆ ನಾಯಕರ ಬಗ್ಗೆ ಹೇಳಿದ್ದಾರಾ ಅಂತ ನೋಡಿದ್ರೆ ಅದು ಕೂಡ ಇಲ್ಲ. ಕೇವಲ ನೆಹರು ಹಾಗೂ ಅವರ ಮುಂದಿನ ಪೀಳಿಗೆಯನ್ನ ಹಾಡಿ ಹೊಗಳಿಕೊಂಡು ಹೋಗಿದ್ದಾರೆ. ಧೀಮಂತ ನಾಯಕರಾದ ಲಾಲ್ ಬಹದ್ದೂರ್ ಶಾಸ್ತ್ರಿ, ಸರ್ದಾರ್ ವಲ್ಲಭಭಾಯ್ ಪಟೇಲ್, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೆ ಕಾಂಗ್ರೆಸ್ನ ಪ್ರಮುಖ ನಾಯಕರಾಗಿದ್ದ ಹಾಗೂ ನಂತರದ ದಿನಗಳಲ್ಲಿ ಜನಸಂಘವನ್ನ ಸ್ಥಾಪಿಸಿದ ಶ್ಯಾಮಾ ಪ್ರಸಾದ್ ಮುಖರ್ಜಿ ಇವರ್ ಯಾರ ಬಗ್ಗೆಯೂ ಆ ಪುಸ್ತಕದಲ್ಲಿ ಇಲ್ಲ. ಭಾರತಕ್ಕೆ ಇವರೆಲ್ಲರ ಕೊಡುಗೆ ಎಂತದ್ದು ಅನ್ನೋದು ಎಷ್ಟೋ ಜನರಿಗೆ ಇಂದಿಗೂ ಗೊತ್ತಿಲ್ಲ. ಅಂತ ವಿಚಾರಗಳನ್ನ ಮಕ್ಕಳಿಗೆ ತಲುಪಿಸುವಲ್ಲಿ ಈ ಪುಸ್ತಕ ಸೋತಿದೆ ಅಂತ ರಾಜಸ್ಥಾನ ಶಿಕ್ಷಣ ಸಚಿವ ಮದನ್ ದಿಲಾವರ್ ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ಈ ಪುಸ್ತಕದಲ್ಲಿ ಸ್ವಾತಂತ್ರ್ಯ ಹೋರಾಟ ಅಂತ ಹೆಡಿಂಗ್ ಇದೆ. ಅಲ್ಲಿ ಗಾಂಧಿ ನೆಹರು ಬಿಟ್ಟು ಬೇರೆ ಯಾವ ವಿಚಾರಗಳಿಗೂ ಜಾಗ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಈ ಪುಸ್ತಕದ ಆರಂಭದಲ್ಲಿ ನೆಹರು ಅವರನ್ನ ಗಮನದಲ್ಲಿಟ್ಕೊಂಡು ಅವರನ್ನ ವೈಭವೀಕರಿಸೋ ಸಲುವಾಗಿ ಒಂದಷ್ಟು ವಿಚಾರಗಳನ್ನ ಮೀಸಲಿಟ್ಟಿದ್ದಾರೆ. ಆಧುನಿಕ ಭಾರತದ ಹರಿಕಾರ ನೆಹರು ಅಂತ ಹೇಳೋದರ ಜೊತೆಗೆ ಅವರನ್ನ ವಿಪರೀತ ಹೊಗಳಿ ಅಟ್ಟಕ್ಕೇರಿಸಿದ್ದಾರೆ. ನಂತರ ಹಾಗೆ ಮುಂದುವರೆದು ಬಂದು ಮನಮೋಹನ್ ಸಿಂಗ್ ಸರ್ಕಾರದವರೆಗೂ ಬರೀತಾರೆ. ಶಿಕ್ಷಣದ ಹಕ್ಕು, ಮಾಹಿತಿ ಹಕ್ಕು ಇದೆಲ್ಲವೂ ಸಾಕಾರಗೊಂಡಿದ್ದು ಮನಮೋಹನ್ ಸಿಂಗ್ ನೇತೃತ್ವದ ಯುಪಿಎ ಸರ್ಕಾರದಲ್ಲಿ ಅಂತ ಹೇಳ್ತಾರೆ. ಹೇಳೋ ಹಾಗಿದ್ರೆ ಎಲ್ಲಾ ಪಕ್ಷದ ನಾಯಕರ ಸಾಧನೆಗಳನ್ನ ಹೇಳಬೇಕು. ಅದ್ ಹೇಗೆ ಉಳಿದವರನ್ನೆಲ್ಲ ನಿರ್ಲಕ್ಷ್ಯ ಮಾಡಿ ಒಂದೇ ಕುಟುಂಬವನ್ನ ಹೊಗಳಿ ಬರೀತಾರೆ ಅಂತ ಪ್ರಶ್ನಿಸಿದ್ದಾರೆ. ಅಲ್ಲದೆ ಕೊನೆಯದಾಗಿ ಈ ಪುಸ್ತಕ ರಿವೈಸ್ ಆಗಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಅದರಲ್ಲಿ ಸ್ವಚ್ಛ ಭಾರತ ಅಭಿಯಾನ, ನೋಟು ಅಮಾನ್ಯ, ಜಿಎಸ್ಟಿ ಬಗ್ಗೆ ಕೂಡ ಬರೆದಿದ್ದಾರೆ. ಆದ್ರೆ ಇದು ಮಾಹಿತಿಗಳ ರೀತಿ ಇಲ್ಲದೆ ದಿಕ್ಕು ತಪ್ಪಿಸೋ ಕೆಲಸದಂತೆ ಕಾಣ್ತಾ ಇದೆ ಅಂತ ಅವರು ದೂರಿದ್ದಾರೆ. ಡಿಮಾನಿಟೈಸೇಷನ್ ಬಗ್ಗೆ ಬರೆಯುವಾಗ ಈ ನಿರ್ಧಾರವನ್ನ ಪ್ರಧಾನಿ ಮೋದಿ ಕೈಗೊಳ್ಳುವಾಗ ಇದರಿಂದ ದೇಶದ ಜನರಿಗೆ ದೊಡ್ಡ ಅನುಕೂಲ ಆಗುತ್ತೆ, ವಿದೇಶದಲ್ಲಿರೋ ಕಪ್ಪು ಹಣವನ್ನ ತರಲಾಗುತ್ತೆ ಅಂತೆಲ್ಲ ಹೇಳಿದ್ರು. ಮುಂದಿನ ದಿನದಲ್ಲಿ ಭ್ರಷ್ಟಾಚಾರಕ್ಕೆ ಫುಲ್ ಸ್ಟಾಪ್ ಬೀಳಲಿದೆ ಅಂತಲೂ ಹೇಳಿದ್ರು. ಆದ್ರೆ ಈ ನಿಯಮ ತಂದಾಗ ಜನರು ತುಂಬಾ ಕಷ್ಟಪಟ್ಟಿದ್ರು. ಜನಸಾಮಾನ್ಯರಂತೂ ಹಣಕ್ಕಾಗಿ ಇನ್ನಿಲ್ಲದ ಪರದಾಟವನ್ನ ನಡೆಸಿದ್ರು. ಬ್ಯಾಂಕ್ ಹಾಗೂ ಎಟಿಎಂಗಳ ಮುಂದೆ ದೊಡ್ಡ ದೊಡ್ಡ ಕ್ಯೂ ಸಿಸ್ಟಮ್ ಇತ್ತು ಅಂತೆಲ್ಲ ಬರೆದುಕೊಂಡಿದ್ದಾರೆ. ಇದನ್ನ ನೋಡ್ತಾ ಇದ್ರೆ ಮಕ್ಕಳಿಗೆ ಇತಿಹಾಸ ಹೇಳೋ ರೀತಿ ಕಾಣಿಸ್ತಾ ಇಲ್ಲ. ಬದಲಾಗಿ ಎಲೆಕ್ಷನ್ ಟೈಮ್ನಲ್ಲಿ ರಾಹುಲ್ ಗಾಂಧಿ ಭಾಷಣದಲ್ಲಿ ಯಾವೆಲ್ಲ ಅಂಶಗಳು ಇರುತ್ತೋ, ಕಾಂಗ್ರೆಸ್ ನಾಯಕರು ಯಾವ ರೀತಿಯ ಭಾಷಣಗಳನ್ನ ಮಾಡ್ತಾರೋ ಅದೇ ಅಂಶಗಳನ್ನ ನೀಟಾಗಿ ಮಕ್ಕಳ ಸಿಲೆಬಸ್ನಲ್ಲಿ ಹಾಕಲಾಗಿದೆ. ಅಲ್ಲಿಗೆ ಇದನ್ನ ಓದಿದ ಮಕ್ಕಳು ಭವಿಷ್ಯದಲ್ಲಿ ಕಾಂಗ್ರೆಸ್ಗೆ ವೋಟ್ ಹಾಕ್ಬೇಕು ಅನ್ನೋ ಸಲುವಾಗಿ ಮಕ್ಕಳಿದ್ದಾಗಲೇ ಅವರ ತಲೆ ಕೆಡಿಸೋ ಕೆಲಸ ಆಗ್ತಾ ಇದೆ ಅಂತ ಜನರು ದೂರ್ತಾ ಇದ್ದಾರೆ. ಇನ್ನು ಈ ಪುಸ್ತಕದ ಎರಡು ಭಾಗಗಳಲ್ಲಿ ಮುಖಪುಟದಿಂದ ಹಿಡಿದು ಕೊನೆ ಪುಟದ ತನಕ ನೆಹರು ಹಾಗೂ ಗಾಂಧಿ ಫ್ಯಾಮಿಲಿ ನಾಯಕರನ್ನ ಬಿಟ್ಟು ಬೇರೆ ಯಾರ ಫೋಟೋಗಳು ಕಾಣಿಸೋದೇ ಇಲ್ಲ. ಸಾಲದಕ್ಕೆ ರಾಜಸ್ಥಾನ ಮಾಜಿ ಮುಖ್ಯಮಂತ್ರಿ ಅಶೋಕ್ ಗೆಹ್ಲೋಟ್ ಫೋಟೋಗೂ ಕೂಡ ಜಾಗ ಇದೆ.
ಕಾಂಗ್ರೆಸ್ ನಾಯಕರು ಆಧಾರ್ ಕಾರ್ಡ್ ಹಂಚೋ ಫೋಟೋಗಳನ್ನೆಲ್ಲ ಹೈಲೈಟ್ ಮಾಡಿದ್ದಾರೆ. ಅಚ್ಚರಿ ಅಂದ್ರೆ ಈ ಪುಸ್ತಕದಲ್ಲಿ ಮೋದಿ ಹೆಸರು ಕೂಡ ಇದೆ. ಆಗ್ಲೇ ಹೇಳಿದ ಹಾಗೆ ಮೋದಿ ನಿರ್ಧಾರಗಳಿಂದ ಜನಸಾಮಾನ್ಯರಿಗೆ ಸಮಸ್ಯೆ ಆಯ್ತು ಅಂತ ಹೇಳೋದು, ಇದರ ಜೊತೆಗೆ ಆಯ್ದ ಕೆಲವೇ ಕೆಲವು ವಿಚಾರಗಳನ್ನ ಚುಟುಕಾಗಿ ಹೇಳಿ ಮುಗಿಸಿದ್ದಾರೆ. ಪ್ರಧಾನಿ ಮೋದಿ ಬಗ್ಗೆ ಹೇಳೇ ಇಲ್ಲ ಅಂತ ಆಗಬಾರದು ಅನ್ನೋ ಕಾರಣಕ್ಕೆ ತೇಲಿಸಿ ಹೇಳಲಾಗಿದೆ. ಅಲ್ಲಿಗೆ ಪುಸ್ತಕಗಳನ್ನ ಕ್ಯಾನ್ಸಲ್ ಮಾಡಿದ್ದು ಯಾಕೆ ಅನ್ನೋದಕ್ಕೆ ಒಂದಲ್ಲ ಎರಡಲ್ಲ ಇಷ್ಟೊಂದು ಕಾರಣಗಳು ಇದೆ ಅನ್ನೋದನ್ನ ರಾಜಸ್ಥಾನ ಶಿಕ್ಷಣ ಸಚಿವರು ಬಹಿರಂಗಪಡಿಸಿದ್ದಾರೆ. ಆದ್ರಿಂದ ಇದನ್ನ ಡಿಫೆಂಡ್ ಮಾಡ್ಕೊಳ್ಳೋದು ಕೈಗೆ ಕಷ್ಟ ಆಗೋ ಸಾಧ್ಯತೆ ಇದೆ. ಇದನ್ನೆಲ್ಲ ನೋಡಿದ್ಮೇಲೆ ನಾವು ಕಲಿತ ಶಿಕ್ಷಣದ ಬಗ್ಗೆ ನಮಗೆ ಅಸಮಾಧಾನ ಉಂಟಾಗ್ತಾ ಇದೆ. ಲಕ್ಷ ಲಕ್ಷ ಜನರು ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಬಿಟ್ಟರು, ಯಾವುದೇ ಸಮಸ್ಯೆ ಅನುಭವಿಸದವರಿಂದ ಸ್ವಾತಂತ್ರ್ಯ ಬಂತು ಅನ್ನೋದನ್ನ ಓದಿದ್ವಿ. ನಮ್ಮ ಮಣ್ಣಲ್ಲೇ ಹುಟ್ಟಿದ ಪರಾಕ್ರಮಿ ರಾಜರುಗಳು ಸಾಕಷ್ಟು ಜನರಿದ್ರು. ಎಲ್ಲಿಂದಲೋ ಬಂದು ನಮ್ಮ ಮೇಲೆ ದಾಳಿ ಮಾಡಿ ಇಲ್ಲಿಯ ಜನರನ್ನ ಮಾರಣ ಹೋಮ ಮಾಡಿ ಅತ್ಯಾಚಾರ ಅನಾಚಾರದಿಂದ ಮತಾಂತರ ಮಾಡಿದವರ ಬಗ್ಗೆ ಹೆಮ್ಮೆಯಿಂದ ಓದಿದ್ವಿ. ಸ್ವಾತಂತ್ರ್ಯದ ಅಸಲಿ ವಿಷಯಗಳನ್ನ ಬಿಟ್ಟು ಬೇರೆ ಎಲ್ಲಾ ವಿಚಾರಗಳನ್ನ ಓದಿದ್ವಿ. ಇದೇ ಕಾರಣಕ್ಕೆ ಇಂದಿಗೂ ಕೆಲವೊಬ್ಬರು ವಾಸ್ತವವನ್ನ ಒಪ್ಪಿಕೊಳ್ಳದೆ ಸಣ್ಣಲ್ಲಿದ್ದಾಗ ಏನನ್ನ ಕಲಿತರೋ ಅದೇ ಸತ್ಯ, ಅದೊಂದೇ ಸತ್ಯ ಅಂತ ಮೊಂಡುವಾದ ಮಾಡಿಕೊಂಡು ದೇಶದ ವಿರುದ್ಧ ನಿಂತಿದ್ದಾರೆ ಅಂತ ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ. ಒಟ್ನಲ್ಲಿ ಮಕ್ಕಳಿದ್ದಾಗಲೇ ಹೇಗೆ ದಾರಿಯನ್ನ ತಪ್ಪಿಸಿ ದಶಕ ದಶಕಗಳ ಕಾಲ ತಮ್ಮ ವೋಟ್ ಬ್ಯಾಂಕ್ ಅನ್ನ ಭದ್ರವಾಗಿ ಇಟ್ಟುಕೊಳ್ತಾ ಇದ್ರು ಅನ್ನೋದಕ್ಕೆ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಇನ್ನೊಂದಿಲ್ಲ ಅಂತ ಜನರು ಮಾತಾಡ್ತಾ ಇದ್ದಾರೆ. ಈ ರೀತಿ ಮಕ್ಕಳ ಸಿಲೆಬಸ್ನಲ್ಲಿ ಮಾಡಬೇಕಾಗಿರೋ ಪ್ರಮುಖ ಆಪರೇಷನ್ ಮುಂದೆ ಎಲ್ಲೆಲ್ಲಿ ಆಗುತ್ತೋ ಅಥವಾ ಆಗಲಿದೆಯೋ ಗೊತ್ತಿಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.